ಪೂಜ್ಯ ಗುರುದೇವರೇ, ಬುದ್ಧಿಗೆ ಅಧಿಪತಿ ಗಣಪತಿ, ಚಿತ್ತದ ಅಧಿಪತಿ ಶಿವ ಮತ್ತು ಅಹಂಕಾರದ ಅಧಿದೇವತೆ ದೇವಿ ಅಥವಾ ಶಕ್ತಿ ಎಂದು ಹೇಳಿದ್ದೀರಿ. ದೇವಿಯ ಮತ್ತು ಅಹಂಕಾರದ ನಡುವಿನ ಸಂಬಂಧವನ್ನು ದಯವಿಟ್ಟು ತಿಳಿಸಿ.
ದೇವಿನೇ ಎಲ್ಲ ರೂಪವೂ ದೇವಿದೇ. ದೇವಿ ಇದರಲ್ಲೇ ಇದೆಯಲ್ಲ, ಏನು ಯಾ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ ನಮಸ್ತಸ್ಮೈ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಎಲ್ಲರಲ್ಲೂ ಇರ್ತಕ್ಕಂಥ ಚೈತನ್ಯವೇ ನೀನು ತಾಯಿ ಅಂತ ಹೇಳೋದು. ಹಾಗೆ ದೇವಿಗೇನು ಬುದ್ಧಿ ರೂಪೇಣ ಸಂಸ್ಥಿತ, ಎಲ್ಲ ಜೀವಜಂತುಗಳಲ್ಲೂ ಬುದ್ಧಿಯ ರೂಪದಲ್ಲಿ ಇರ್ತಕ್ಕಂಥವಳೇ ನೀನು, ಆದ್ದರಿಂದ ನಿನಗೆ ನಮಸ್ಕಾರ ಅಂತ ಹೇಳ್ತೀವಿ. ಮತ್ತು ಕಾಂತಿ ರೂಪೇಣ ಸಂಸ್ಥಿತ, ಕಾಂತಿ ಪ್ರಕಾಶ ಎಲ್ಲಿ ಕಂಡ್ರು ಅದು ನೀನು ಅಂತ ಹೇಳ್ದ. ಕ್ಷುಧಾರೂಪೇಣ ಸಂಸ್ಥಿತ, ಹಸುವಿನ ರೂಪದಲ್ಲೂ ನೀನಿದೀಯಾ, ಎಲ್ಲದರಲ್ಲೂ ಇರ್ತಕ್ಕಂಥ ಕ್ಷೋಭದ ರೂಪದಲ್ಲೂ ನೀನಿದೆಯಾ, ಎಲ್ಲ ರೂಪದಲ್ಲೂ ನೀನಿದೆಯಾ ಅಂತ ಹೇಳ್ತಾರೆ. ಅದರಲ್ಲಿ ಅಹಂಕಾರ ಮುಖ್ಯ. ಅಹಂಕಾರದಿಂದನೇ ತಾನೇ ಮಿಕ್ಕಿದ್ದೆಲ್ಲ ನಡಿಲಿಕ್ಕೆ ಸಾಧ್ಯ. ಕರ್ತೃತ್ವಕ್ಕೆ ಅಹಂಕಾರ ಬೇಕೇ ಬೇಕು. ಆ ಕರ್ತೃತ್ವವು ಅಹಂಕಾರವು ಎರಡೂ ದೇವಿದು, ಆ ದೇವಿಯ ರೂಪ ಅಂತ ಹೇಳ್ತೀವಿ.
ಜೀವನದಲ್ಲಿ ಸಂಕಷ್ಟದ ಪರಿಸ್ಥಿತಿಗಳನ್ನು ಎದುರಿಸುವಾಗ ಅಸಹಾಯಕರೆಂದು ಭಾವಿಸುತ್ತೇವೆ. ಆದರೆ ದೇವಿ ಮಹಾತ್ಮೆಯಲ್ಲಿ ಸರ್ವೋಪಕಾರಕರಣಾಯ ಸದಾರ್ದ್ರ ಚಿತ್ತ ಎಂದು ಹೇಳಲಾಗಿದೆ. ಅಸಹಾಯಕತೆಯ ಸಂದರ್ಭಗಳಲ್ಲಿ ಈಗಾಗಲೇ ಲಭ್ಯವಿರುವ ದೇವಿಯ ಈ ಅನುಗ್ರಹವನ್ನು ಹೇಗೆ ಹೊಂದಬಹುದು?
ತಿಳ್ಕೊಬೇಕಷ್ಟೇ, ನಾನೊಬ್ಬನೇ ಇಲ್ಲ, ನಾನು ಒಬ್ಬಳೇ ಇಲ್ಲ, ತಾಯಿ ನನ್ನ ಜೊತೆ ಇದ್ದಾಳೆ, ಭಗವತಿ ಇದ್ದಾಳೆ, ಅವಳ ರೂಪವೇ ನನ್ನೊಳಗಿದೆ ಅಂತ ಭಾವಿಸ್ತಾ ಇದ್ದಷ್ಟು ಇರೋದೆಲ್ಲ ಭಕ್ತಿ ಇದ್ದು ಶ್ರದ್ಧಾ ಇದ್ದರೆ, ಭಕ್ತಿ ಶ್ರದ್ಧಾ ಇದ್ದರೆ ಮಿಕ್ಕಿದ್ದೆಲ್ಲ ಕೆಲಸ ಎಲ್ಲ ತನ್ನಷ್ಟಕ್ಕೆ ತಾನೇ ಆಗುತ್ತೆ.
ಮಾಯೆ ಎಂದರೇನು? ಮೂಲ ಪ್ರಕೃತಿಯಾದ ಜಗನ್ಮಾತೆಯನ್ನು ಮಹಾಮಾಯೆ ಎಂದು ಏಕೆ ಕರೆಯುತ್ತಾರೆ?
ಮಾಯೆ ಅಂದರೆ ಏನು? ಈ ಮೆಷರ್ ಅನ್ನೋ ಸಂ ಕನ್ನಡ ಇಂಗ್ಲೀಷಲ್ಲಿ ಪದ ಇದೆಯಲ್ಲ, ಅದಕ್ಕೆ ಪರ್ಯಾಯವೇ ಮಾಪು ಅಂತಂದರೆ ಗಣಿಸೋದು, ಅಳತೆ ಮಾಡೋದು. ಮಾಯೆ ಅಂದರೆ ಯಾವುದನ್ನೆಲ್ಲ ಅಳತೆ ಮಾಡ್ಬೋದು ಅವೆಲ್ಲ ಮಾಯೆ. ನಾವು ನೋಡೋದೆಲ್ಲ ಅಳತೆ ಮಾಡಬೇಕು, ಮಾಡ್ಬೋದಲ್ವಾ? ಬೆಳಕು ಸಹ ಅಳತೆ ಮಾಡ್ತೀವಲ್ಲ, ಅದಕ್ಕೆ ನೋಡೋ ನೋಡೋದು ಕೇಳೋದು ಇವೆಲ್ಲ ಮಾಯೆ. ಮತ್ತು ಯಾವುದು ಒಂದು ಕ್ಷಣ ಇರುತ್ತೋ ಮತ್ತೊಂದು ಕ್ಷಣ ಇರಲ್ವೋ ಅದು ಮಾಯೆ. ಇವತ್ತಿರ್ತದೆ ನಾಳೆ ಇರಲ್ಲ ಅಂದರೆ ಅದು ಸತ್ಯ ಅಲ್ವಲ್ಲ, ಅವೆಲ್ಲ ಮಾಯೆ.